ನಿನ್ನೆ ನಮ್ಮ ಅಧ್ಯಕ್ಷರು ಮತ್ತು ನಾವು, ಅದೇ ರೀತಿ ನಗರಸಭಾ ಸದಸ್ಯರು ಹಲವು ಜನ ಭಾಗಿಯಾಗಿದ್ದರು. ಸ್ಲಮ್ ಬೋರ್ಡಿನ A double E, A E, site engineers ಹಾಗೂ ಗುತ್ತಿಗೆದಾರರಾದ ಚಂದ್ರು ಅವರು, ಅವ್ರನ್ನೆಲ್ಲ ಒಂದು ಸಭೆಗೆ ಕರೆಸಿ ಭಾಳ ಗಂಭೀರವಾಗಿ ಚರ್ಚೆ ಮಾಡಬೇಕಾಯಿತು. ಕಾರಣ, ಸಾರ್ವಜನಿಕರಿಂದ ಬಹಳಷ್ಟು ಕಂಪ್ಲೇಂಟ್ಗಳು ಬರ್ತಾ ಇತ್ತು. ಮನೆಗಳೆಲ್ಲ ಕೆಡವಿ ನಾವು ಬಾಡಿಗೆ ಮನೆಗಳಲ್ಲಿದ್ದೀವಿ, ನಾವು ವಾಸ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು, ನಾವು ಎಷ್ಟು ದಿನ ಬಾಡಿಗೆ ಕಟ್ಕೊಂಡಿರಬೇಕು, ದಯಮಾಡಿ ಈ ಒಂದು ವಿಚಾರವಾಗಿ ತಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಕೂಡಲೇ ನಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಭಾಳಷ್ಟು ಜನ ಹೇಳಿದ್ರಿಂದ ಅಧ್ಯಕ್ಷರಾದಂಥ ಎ ಗಜೇಂದ್ರ ಅವರು ಮತ್ತು ನಾನು, ಹಲವು ನಗರಸಭಾ ಸದಸ್ಯರುಗಳು, ಅಂದರೆ ಕೊಳಚೆ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಸದಸ್ಯರುಗಳು ಹಲವಾರು ಜನ ಭಾಗಿಯಾಗಿದ್ದರು. ಅದೇ ರೀತಿ ಸ್ಪಾಟ್ ನೋಡಲೇಬೇಕು ಅಂತೇಳಿ ಎಲ್ಲ ಮನೆಗಳು ಯಾವ ಯಾವ ಹಂತದಲ್ಲಿದೆ ಅಂತೇಳಿ ನೋಡಬೇಕಂತೇಳಿ ಸ್ಥಳ ವೀಕ್ಷಣೆಗಂತ ಹೋಗಿ ನಾಗರಿಕರ ಹತ್ರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪದೆ ಈ ಕೆಲಸ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ ಅಂತೇಳಿ ಹೇಳುವಂಥದ್ದಾಯಿತು. ಯಾಕೆ ಅಂತ ಹೇಳಿದ್ರೆ, ಹಿಂದೆ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಚಿವರಾಗಿದ್ದಂಥ ಸಮಯದಲ್ಲಿ ಧರ್ಮ ನೋಡಲಿಲ್ಲ, ಜಾತಿ ನೋಡಲಿಲ್ಲ. ಸುಮಾರು ಏಳ್ನೂರ ಅರವತ್ತು ಮನೆಗಳನ್ನು ಈ ಒಂದು ಸ್ಲಮ್ಮುಗಳಲ್ಲಿ ವಾಸ ಮಾಡುವಂಥ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಹಾಗೂ ಒ ಬಿ ಸಿಗಳು ಹೆಚ್ಚು ವಾಸ ಮಾಡುವಂಥ ಸ್ಥಳಗಳಾಗಿರೋದ್ರಿಂದ ಅಂಥ ಒಂದು ಜಾಗದಲ್ಲಿ ಸ್ಥಳ, ಆ ಸ್ಥಳಗಳಲ್ಲಿ ಒಳ್ಳೆ ಒಳ್ಳೆ ಗುಣಮಟ್ಟದ ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ರೆ ಅವರು ಸಂತೋಷದಿಂದ ಸಬಲೀಕರಣ ಆಗಲಿಕ್ಕೆ ಅನುವು ಮಾಡಿಕೊಟ್ಟಂಗಾಗುತ್ತೆ ಅಂತೇಳಿ ಅವರು ಆ ಟೈಮಲ್ಲಿ ಸಚಿವರಾಗಿದ್ದ ಟೈಮಲ್ಲಿ ತಗೊಂಡಿರ್ತಕ್ಕಂಥ ಕ್ರಾಂತಿಕಾರ ವಿಷಯ ಅದಾಗಿತ್ತು. ಆ ಒಂದು ಮನೆಗಳು ಇಷ್ಟೊತ್ತಿಗೆ ನಿರ್ಮಾಣ ಆಗಿ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡಬೇಕಾಗಿತ್ತು. ಆದರೆ ನಿಧಾನಗತಿಯಲ್ಲಿ, ಆಮೆಗತಿಯಲ್ಲಿ ನಿಧಾನವಾಗಿ ನಡೆಯುವಂಥದ್ದಾಗ್ತಾ ಇದೆ. ಇವೆಲ್ಲ ಒಳ್ಳೆಯದಲ್ಲ. ತಾವೇನು ಕಾನೂನಾತ್ಮಕವಾಗಿ ತಾವು ಟೆಂಡರ್ ಹಾಕಿ ತಗೊಂಡಿದ್ದೀರಾ, ಆ ಒಂದು ಟೈಮ್ ಪೀರಿಯಡ್ ಇರುತ್ತೆ, ಅಷ್ಟರೊಳಗಡೆ ನೀವು ಕಂಪ್ಲೀಟ್ ಮಾಡಿ ಫಲಾನುಭವಿಗಳಿಗೆ ತಾವು ಹಸ್ತಾಂತರ ಮಾಡಬೇಕು ಅಂತೇಳಿ ಅವರಿಗೆ ಹಲವು ಹಲವು ನಿರ್ದೇಶನಗಳನ್ನು ಅಧ್ಯಕ್ಷರು ಮತ್ತು ನಾವು ಹೇಳಬೇಕಾಗಿ ಬಂತು. ಅವರು ಕೂಡ ಸ್ಪಂದಿಸಿದ್ದಾರೆ, ಸಮಯ ತಗೊಂಡಿದ್ದಾರೆ. ಅಷ್ಟರೊಳಗಡೆ ನಾವು ಇಷ್ಟು ಮನೆಗಳನ್ನು ನಾವು ನಿರ್ಮಾಣ ಮಾಡಿ ಕೊಟ್ಟೇ ಕೊಡ್ತೀವಿ ಅಂತೇಳಿ ನಮಗೆ ಒಪ್ಕೊಂಡು ಹೋಗಿದ್ದಾರೆ.